ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ TV Vikrama, ನಾನು ವಿಸ್ಮಯ ಬುಡ್ಲೆಗುತ್ತು. ವೀಕ್ಷಕರೇ, ಕಳೆದ ಎರಡು ತಿಂಗಳಿನಿಂದ ಈ ರಾಜ್ಯದಲ್ಲಿ ಟ್ರೆಂಡಿಂಗ್ನಲ್ಲಿರೋ ವ್ಯಕ್ತಿ ಯಾರು? Siddaramaiah? No. D K Suresh? ಅಲ್ವೇ ಅಲ್ಲ. Challenging star Darshan? ಹ್ಮ್ ಹ್ಮ್. ವೀಕ್ಷಕರೇ, ಕಳೆದ ಎರಡು ತಿಂಗಳಿನಿಂದ ಟ್ರೆಂಡಿಂಗ್ನಲ್ಲಿರೋ ವ್ಯಕ್ತಿ ಕರಿಮಣಿ ಮಾಲೀಕ. ಹೌದು, ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಮೊಬೈಲ್ ತೆಗೆದ್ರು ಟಿವಿ ಹಾಕಿದ್ರು ಕಿವಿಗೆ ಕೇಳಿಸೋದು ಒಂದೇ ಹಾಡು, ಕರಿಮಣಿ ಮಾಲೀಕ ನೀನಲ್ಲ. ಎಷ್ಟರ ಮಟ್ಟಿಗೆ ಅಂದ್ರೆ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡತಿ ಗಂಡನ್ ಜೊತೆ ರೀಲ್ಸ್ ಮಾಡ್ತಾಳೆ, ಕರಿಮಣಿ ಮಾಲೀಕ ನೀನಲ್ಲ ಅಂತ. ಹೇಗ್ ಸ್ವಾಮಿ ಸಹಿಸ್ಕೋಬೇಕು ಆ ಜೀವ? ಮೊನ್ನೆ ಮೊನ್ನೆ ಗೋಕರ್ಣ ಬೀಚಲ್ಲಿ ವಿದೇಶಿಗರು ಕೂಡ ಗಿಟಾರ್ ಪ್ಲೇ ಮಾಡ್ಕೋತಾ ಕರಿಮಣಿ ಗೀತೆಯನ್ನ ಅವರದೇ ಸ್ಟೈಲ್ನಲ್ಲಿ ಹಾಡ್ಬಿಟ್ರು ನೋಡಿ. ಒಟ್ಟಾರೆ ಹೇಳೋದಾದ್ರೆ ಕರಿಮಣಿಗೂ ಒಂದು ಕಾಲ ಬಂದಿದೆ ಅನ್ಬೋದು. ಟ್ರೆಂಡಿಂಗ್ ಇರುವಾಗಲೇ ಕರಿಮಣಿ ಬಗ್ಗೆ, ಅದರ ಹಿಂದಿರೋ ಶಕ್ತಿಯ ಬಗ್ಗೆ, ಅದರ ಹಿಂದಿರೋ ಸಂಪ್ರದಾಯದ ಬಗ್ಗೆ, ಅದನ್ನ ಕಟ್ಟಿಸ್ಕೊಳ್ಳೋದ್ರ ಹಿಂದಿರೋ ಮಹತ್ವದ ಬಗ್ಗೆ ಎಲ್ಲ ಮಾತಾಡಿದ್ರೆ ಬಹುಶಃ ಎಲ್ರಿಗೂ ರೀಚ್ ಆಗಬಹುದು ಅಂತ ನಾನಿವತ್ತು ಕರಿಮಣಿ ಟಾಪಿಕ್ ಬಗ್ಗೆ ಒಂದಿಷ್ಟು ಸೀರಿಯಸ್ ವಿಚಾರಗಳನ್ನು ಮಾತಾಡ್ತೀನಿ. ವೀಕ್ಷಕರೇ, ಕರಿಮಣಿ ಅನ್ನೋದು ಬರೀ ಹಾಡಿಗೆ ಮಾತ್ರ ಸೀಮಿತನಾ? ಕರಿಮಣಿ ಅನ್ನೋದು ಒಬ್ಬ ಹೆಣ್ಣು ಮಗಳು ಮದುವೆ ಆಗಿದೆ ಅಂತ ತೋರಿಸ್ಕೊಳ್ಳೋಕೆ ಇರೋ ಗುರುತು ಮಾತ್ರನಾ, ಅಥವಾ ಬೇರೇನಾದ್ರೂ ಮಹತ್ವ ಇದೆಯಾ? ಸನಾತನ ಧರ್ಮದಲ್ಲಿ ಕರಿಮಣಿಗೆ ಒಂದು ವಿಶೇಷ ಸ್ಥಾನವನ್ನ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಕರಿಮಣಿಯನ್ನ mangalasutra ಅಂತಾನೂ ಕರೀತಾರೆ. ಮಂಗಳ ಅಂದ್ರೆ ಪವಿತ್ರ, ಸೂತ್ರ ಅಂದ್ರೆ ದಾರ ಅಥವಾ ಹಾರ. ಹಾಗಾಗಿ mangalasutra ಅನ್ನೋದು ಒಂದು ಪವಿತ್ರವಾದ ದಾರವಾಗಿ ಕಾಣಲಾಗುತ್ತೆ. ಮದುವೆಯ ನಂತರ ಒಬ್ಬ ಹೆಣ್ಣು ಮಗಳು ಎಷ್ಟೇ ಸ್ಟೈಲ್ ಮಾಡಿಕೊಂಡ್ರು ಕರಿಮಣಿ ಇಲ್ಲದೆ ಹೋದ್ರೆ ಎಲ್ಲ ಸಿಂಗಾರಗಳು ವೇಸ್ಟ್ ಅನಿಸಿಬಿಡುತ್ತವೆ. ಯಾಕಂದ್ರೆ ಕರಿಮಣಿ ಸುಮಂಗಲರಿಗೆ ಒಂದು ಐಡೆಂಟಿಟಿ. ಇನ್ನು ಹಿರಿಯರು ಹೇಳ್ತಾರೆ, ಮದುವೆಯಾದ ಹೆಣ್ಣು ಕಡ್ಡಾಯವಾಗಿ mangalasutra ಧರಿಸಲೇಬೇಕಂತೆ, ಅದು ವೈವಾಹಿಕ ಸಂಬಂಧವನ್ನ ಗಟ್ಟಿ ಮಾಡುತ್ತೆ ಅಂತ. ಈ mangalasutra ದ ಕಪ್ಪು ಮಣಿಗಳೇನಿವೆ ಅವು ದಾಂಪತ್ಯ ಜೀವನದ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ ಬೀಳದೇ ಇರೋ ಹಾಗೆ ನೋಡ್ಕೊಳ್ಳುತ್ತಂತೆ. ಅದೇ ರೀತಿ ಈ ಕರಿಮಣಿ ಅನ್ನೋದು ವಿವಾಹಿತ ಹೆಣ್ಣಿನ ಗಂಡ ಯಾವ ತೊಂದರೆಗೂ ಸಿಲುಕೋದೇ ಇರೋ ಹಾಗೆ ರಕ್ಷಣೆ ಕೂಡ ಮಾಡುತ್ತಂತೆ. ವೀಕ್ಷಕರೇ, ಕರಿಮಣಿ ಸರದ ವೈಶಿಷ್ಟ್ಯತೆ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸಾಂಪ್ರದಾಯಿಕ ಕರಿಮಣಿಯಲ್ಲಿ ಒಂಬತ್ತು ಚಿನ್ನದ ಮಣಿಗಳಿರುತ್ತವೆ. ಆ ಒಂಬತ್ತು ಮಣಿಗಳು ನವದುರ್ಗೆಯರನ್ನ ರೆಪ್ರೆಸೆಂಟ್ ಮಾಡುತ್ತೆ.
ಇದನ್ನ ಧರಿಸೋದ್ರಿಂದ ನವದುರ್ಗೆಯರ ಆಶೀರ್ವಾದ ದಾಂಪತ್ಯ ಜೀವನದ ಮೇಲೆ ಯಾವಾಗಲೂ ಇರುತ್ತಂತೆ. ಇನ್ನು ಮುತ್ತೈದೆ ಹೆಣ್ಣು ಸ್ನಾನ ಮಾಡುವಾಗ ಕರಿಮಣಿಯ ಚಿನ್ನದ ಮೇಲಿಂದ ಹರಿದು ಹೋಗೋ ನೀರು ದೇಹವನ್ನ ಸ್ಪರ್ಶ ಮಾಡುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆ ಮಹಿಳೆ ಮಾಡಿದ ಪಾಪಗಳೆಲ್ಲ ಆ ಮೂಲಕ ತೊಳೆದು ಹೋಗುತ್ತೆ ಅನ್ನೋ ನಂಬಿಕೆ. ಇದರಿಂದ ದೇಹದ ಜೊತೆ ಮನಸ್ಸು ಕೂಡ ಶುದ್ಧವಾಗುತ್ತೆ. mangalasutra ದ ಕಪ್ಪು ಮಣಿಗಳು shani ಗ್ರಹದ ಸಂಕೇತ, ಹಾಗೆ ಚಿನ್ನದ ಮಣಿಗಳು ಗುರುಗ್ರಹದ ಸಂಕೇತ. shani ಹಾಗೆ ಗುರುವಿನ ಆಶೀರ್ವಾದ ದಾಂಪತ್ಯ ಜೀವನವನ್ನ ಚೆನ್ನಾಗಿಟ್ಟಿರುತ್ತೆ ಅಂತಾರೆ ಪುರಾತನ ಕಾಲದ ಜ್ಞಾನಿಗಳು. ಅದೇ ರೀತಿ ಈ ಕಪ್ಪು ಮಣಿಯನ್ನ ಶಿವನ ರೂಪವಾಗಿಯೂ ಹಾಗೆಯೇ ಚಿನ್ನದ ಮಣಿಯನ್ನ ಪಾರ್ವತಿಯ ಸಂಕೇತವಾಗಿ ಕೂಡ ಕಾಣಲಾಗುತ್ತೆ. ಹೀಗಾಗಿ ಕಪ್ಪು ಮಣಿ ಮತ್ತು ಚಿನ್ನದ ಮಣಿಗಳು ಇರೋ ತಾಳಿಯನ್ನ ಧರಿಸೋ ಮಹಿಳೆಯ ಮೇಲೆ ಶಿವಪಾರ್ವತಿಯರ ಆಶೀರ್ವಾದ ಯಾವಾಗಲೂ ಇರುತ್ತೆ. ಕರಿಮಣಿ ಧರಿಸೋದಕ್ಕೇನಾದರೂ ನೀತಿ ನಿಯಮ ಇದೆಯಾ? ಖಂಡಿತವಾಗಿಯೂ ಸಂಪ್ರದಾಯದ ಪ್ರಕಾರ ಕೆಲವು ರೂಲ್ಸ್ಗಳಿವೆ. ಕರಿಮಣಿಯನ್ನ ಮಂಗಳವಾರ ಖರೀದಿ ಮಾಡಬಾರ್ದು, ಅದು ಅಶುಭದ ಸಂಕೇತ. ಒಬ್ಬರ ಕರಿಮಣಿಯನ್ನ ಇನ್ನೊಬ್ಬ ಮದುವೆಯಾದ ಹೆಂಗಸು ಹಾಕೋಬಾರ್ದು. ನೀವು ಹೊಸ ಕರಿಮಣಿ ತಕೊಂಡ್ರೆ ಅದನ್ನ ಪಾರ್ವತಿ ದೇವಿಗೆ ಅರ್ಪಿಸಿ ನಂತರ ಹಾಕೋಬೇಕು. ಹಾಗೆಯೇ ಕರಿಮಣಿಯನ್ನ ಪದೇ ಪದೇ ಕುತ್ತಿಗೆಯಿಂದ ತೆಗಿತಾ ಇರಬಾರ್ದು. ಕರಿಮಣಿಯನ್ನ ಖರೀದಿ ಮಾಡೋಕ್ಕೆ ನೀವೇ ಹೋಗ್ಬೇಕು, ಬೇರೆಯವರು ಖರೀದಿ ಮಾಡಿದನ್ನ ಧರಿಸಬಾರ್ದು. ವೀಕ್ಷಕರೇ, ಇಷ್ಟು ದಿನ ಯಾರ್ಯಾರು ಇಂತಹ ತಪ್ಪುಗಳನ್ನ ಮಾಡ್ಕೊಂಡ್ ಬಂದಿದ್ದೀರಾ, ಇನ್ಮುಂದೆ ದಯವಿಟ್ಟು ಹಾಗೆ ಮಾಡಬೇಡಿ. ಕರಿಮಣಿ ಕೇವಲ ಒಂದು ಸರ ಅಲ್ಲ, ಅದೊಂದು ಅಸ್ತಿತ್ವ. ಎಲ್ಲಕ್ಕಿಂತ ಮುಖ್ಯವಾಗಿ ರೀಲ್ಸ್ ಮಾಡೋ ಭರದಲ್ಲಿ ಮನೆಯಲ್ಲಿ ನಿಮ್ಮ ಗಂಡನಿಗೆ ಕರಿಮಣಿ ಮಾಲೀಕ ನೀನಲ್ಲ ಅಂತ ಮಾತ್ರ ಹೇಳಬೇಡಿ. ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಲೇಬೇಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.